ನಮಸ್ತೆ ವೀಕ್ಷಕರೇ, ನಾನು Mythili. Mythili ಮಿರಾಕಲ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ಇದು ನನ್ನ ಮೊದಲ ವಿಡಿಯೋ. ಇಂದಿನಿಂದ ನಾವು ಅಸ್ಟ್ರಾಲಜಿ ಆ್ಯಂಡ್ ನ್ಯೂಮರಾಲಜಿ ರಹಸ್ಯ ಲೋಕದ ಬಗ್ಗೆ ತಿಳಿಯೋಣ. ಈ ಚಾನಲ್ನಲ್ಲಿ ಗ್ರಹಗಳ ಪ್ರಭಾವ, ಸಂಖ್ಯೆಗಳ ಶಕ್ತಿ ಮತ್ತು ನಮ್ಮ ಜೀವನದ ಮಾರ್ಗವನ್ನು ಅರಿಯಲಿದ್ದೇವೆ. ಮಾಸ ಭವಿಷ್ಯ. ಮೊದಲನೇ ರಾಶಿ ಮೇಷರಾಶಿ. ಮೇಷರಾಶಿ ಹೇಗಿದೆಯಪ್ಪ ಅಂತಂದರೆ, ರಾ ರಾಶ್ಯಾಧಿಪತಿ ಕುಜ ಎಂಟನೇ ಮನೆಯಲ್ಲಿರೋದ್ರಿಂದ ಸ್ವಲ್ಪ ಆಲಸ್ಯ, ಆರೋಗ್ಯದಲ್ಲಿ ಏರುಪೇರು, ಸ್ವಲ್ಪ ಏನೋ ಒಂಥರ ಕಸಿವಿಸಿ ಆ ಥರನೂ ಆಗ್ತಾಯಿದೆ. ಎರಡನೇ ಮನೆ ಶುಕ್ರ ಬಂದು ಆರನೇ ಮನೆ ಏಳನೇ ಮನೆಯಲ್ಲಿ ಕೂತಿರೋದ್ರಿಂದ ಓಕೆ, ಹಣಕಾಸಿಗೇನು ತೊಂದರೆ ಇಲ್ಲ ನಿಮಗೆ. ಹಣಕಾಸು ಚೆನ್ನಾಗಿ ಬರ್ತಾಯಿದೆ, ಅಂದರೆ ಅಂದ್ಕೊಂಡಷ್ಟಿಲ್ಲ, ಸ್ವಲ್ಪ ಮಟ್ಟಿಗೆ ಬರ್ತಾಯಿದೆ ನಿಮಗೆ. ಹಣಕಾಸಿನಲ್ಲಿ ಏನು ತೊಂದರೆ ಇಲ್ಲ. ಹನ್ನೆರಡನೇ ಮನೆಯಲ್ಲಿ ಗುರು ನಾಲ್ಕನೇ ಮನೆಯಲ್ಲಿ ಕೂತಿರೋದ್ರಿಂದ ತಾಯಿ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಇರಲಿ. ಸ್ವಲ್ಪ ಏನಂತಂದರೆ ಆರೋಗ್ಯ ಚೆನ್ನಾಗಿದ್ದಂಗೆ ಇರುತ್ತೆ, ಆದರೆ ವಯಸ್ಸಾದವರಲ್ವ, ವಯಸ್ಸಾದವ್ರಿಗೆ ಏನಾದರೂ ಆರೋಗ್ಯದ ಬಗ್ಗೆ ಸ್ವಲ್ಪ ಇದಾಗುತ್ತೆ. ಮತ್ತು ಮಕ್ಕಳು ಮಕ್ಕಳು ಹೇಗೆ ಅಂದರೆ ಎಜುಕೇಷನ್ ಬಗ್ಗೆ ಅಂತ ಹೇಳ್ಕೊಳಂಗೆ ಏನಿರಲ್ಲ. ಐದನೇ ಮನೇಲಿ ಕೇತು ಇರೋದ್ರಿಂದ ಮಕ್ಕಳ ಎಜುಕೇಷನ್ನು ಅಂತ ಹೇಳ್ಕೊಡೋ ರಿಸಲ್ಟ್ ಇರೋದಿಲ್ಲ. ಯಾರಾದರೂ ಗರ್ಭಿಣಿಯರಾಗಿದ್ದರೆ ಮಿಸ್ಕ್ಯಾರೇಜ್ ಆಗೋ ಸಾಧ್ಯತೆ ಇದೆ. ಸ್ವಲ್ಪ ಹುಷಾರಾಗಿ ನೀವು ಇರಬೇಕು. ಇನ್ನೂ ಒಂದೊಂದು ವರ್ಷಗಳ ಕಾಲ ಹುಷಾರಾಗಿ ಗಮನ ಕೊಟ್ಟು ಇರಿ ಅಂತ ಹೇಳ್ತೀನಿ. ಮತ್ತು ಏನಪ್ಪ ಅಂತಂದರೆ, ಮೂರನೇ ಮನೆಯವನು ಬುಧ ಬಂದು ನಿಮಗೆ ಎಂಟನೇ ಮನೆಯಲ್ಲಿ ಕೂತಿರೋದ್ರಿಂದ ಅಕ್ಕ ತಂಗಿಯರ ಜೊತೆ, ಅಣ್ಣ ತಮ್ಮದಿರ ಜೊತೆ, ಫ್ರೆಂಡ್ಸ್ಗಳ ಜೊತೆ ಸ್ವಲ್ಪ ವೈಮನಸ್ಯ ಬರೋ ಸಾಧ್ಯತೆ ಇದೆ. ಅದನ್ನು ನೋಡ್ಕೊಬೇಕಾಗತ್ತೆ. ಶನಿ ಹನ್ನೆರಡನೇ ಮನೆಯಲ್ಲಿ ಕೂತಿರೋದ್ರಿಂದ ಸ್ವಲ್ಪ ನಿಮ್ಗೆ ಏನಂತಂದರೆ ಆ ಕೆಲಸಗಳು ಕಟ್ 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 ಆಗ್ತಾಯಿದೆ. ಯಾಕಪ್ಪ ಅಂತಂದರೆ ಹನ್ನೆರಡನೇ ಮನೆ ಹತ್ತನೇ ಮನೆ ಶನಿ ಹನ್ನೆರಡನೇ ಮನೆಯಲ್ಲಿ ಕೂತಿರೋದ್ರಿಂದ ಸ್ವಲ್ಪ ಇನ್ನೂ ನಿಮ್ಗೊಂದು ಒಂದೂವರೆ ವರ್ಷಗಳ ಕಾಲ ಹೀಗೆ ಇರುತ್ತೆ. ಮೇಷರಾಶಿಯವರಿಗೆ ಪರಿಹಾರ ಏನಪ್ಪ ಅಂದರೆ, ವಯಸ್ಸಾದವರಿಗೆ ಯಾರು ವೃದ್ಧರಿರ್ತಾರಲ್ಲ ಅವರಿಗೆ ಅಡುಗೆ ಮಾಡ್ಕೊಳ್ಳೋದಕ್ಕೆ ಎಣ್ಣೆ ಅಥವಾ ತಲೆಗೆ ಹಚ್ಕೊಳ್ಳೋಕೆ ಕೊಬ್ಬರಿ ಎಣ್ಣೆನೋ ಅಡುಗೆ ಎಣ್ಣೆನೋ ಅವ್ರ ಮನೆಗೆ ಒಟ್ಟಿನಲ್ಲಿ ಉಪಯೋಗಿಸೋದಕ್ಕೆ ಅವ್ರಿಗೇನಾದರೂ ಎಣ್ಣೆನ ಕೊಡಿ, ಅದು ನಿಮಗೆ ಪರಿಹಾರ ಆಗುತ್ತೆ. ವೃಷಭ ರಾಶಿ. ವೃಷಭ ರಾಶಿ ಹೇಗಿದೆ ಅಂತಂದರೆ, ರಾಶಾಧಿಪತಿ ಬಂದು ಗುರು ಶುಕ್ರ ಆರನೇ ಮನೆಯಲ್ಲಿ ಇದ್ದಾನೆ. ಆರನೇ ಮನೆಯಲ್ಲಿ ಇರೋದ್ರಿಂದ ನಿಮ್ಮ ಬಗ್ಗೆ ನಿಮಗೆ ಆಲಸ್ಯ, ಏನೋ ಒಂಥರ ಕೆಲಸ ಮಾಡಬೇಕು ಅನ್ಕೋತೀರ, ಆದರೆ ಕೆಲಸ ಮಾಡೋದಕ್ಕೆ ಆಗೋದಿಲ್ಲ. ಹಣಕಾಸಿನಲ್ಲಿ ಏನೂ ತೊಂದರೆ ಇಲ್ಲ, ಹಣಕಾಸೆಲ್ಲ ಚೆನ್ನಾಗೇ ಬರ್ತಾ ಇರುತ್ತೆ. ಹಾಗೆ ಅಕ್ಕ ತಂಗಿರು ಅಣ್ಣ ತಮ್ಮದಿರ ಜೊತೆ ಎಲ್ಲ ಒಳ್ಳೆ ಬಾಂಧವ್ಯದಿಂದ ಇರ್ತೀರ, ಸ್ನೇಹಿತರಿಂದ ಒಳ್ಳೆ ಹೊಗಳಿಕೆ ಇರುತ್ತೆ. ತಾಯಿ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಇರುತ್ತೆ, ತಾಯಿಗೆ ಸ್ವಲ್ಪ ಆರೋಗ್ಯದ ಬಗ್ಗೆ ಗಮನ ಇರಲಿ ನಿಮಗೆ. ಮತ್ತು ಆ ಸೂರ್ಯ ಆರನೇ ಮನೆಯಲ್ಲಿರೋದ್ರಿಂದ ಅದೇ ಆ ತಾಯಿ ಆರೋಗ್ಯ ಬಗ್ಗೆ ಗಮನ ಇರಲಿ. ಮತ್ತು ಹನ್ನೆರಡನೇ ಮನೆ ಕುಜ ಬಂದು ನಿಮಗೆ ಏಳನೇ ಮನೆಯಲ್ಲಿ ಕೂತಿರೋದ್ರಿಂದ ಪ್ರಾಪರ್ಟಿ ವಿಷಯದಲ್ಲಿ ಏನಾದರೂ ಕೈ ಹಾಕಿದ್ರೆ ನೋಡಿಕೊಂಡು ಕೈ ಹಾಕಿ. ಯಾಕೆಂದರೆ ಈ ಬುಧನ ಜೊತೆ ಸಂಬಂಧ ಆಗಿರೋದ್ರಿಂದ ಸ್ವಲ್ಪ ಚೆನ್ನಾಗೂ ಆಗ್ಬೋದು, ಫಿಫ್ಟಿ ಫಿಫ್ಟಿಯಲ್ಲಿ ಇರುತ್ತೆ ನಿಮಗೆ. ಮತ್ತು ಹತ್ತನೇ ಮನೆಯಲ್ಲಿ ರಾಹು ಇರೋದ್ರಿಂದ ಕೆಲಸದಲ್ಲಿ ಒತ್ತಡ ಇರುತ್ತೆ. ಕೆಲಸದಲ್ಲಿ ಚೆನ್ನಾಗೇ ಇದೆ ಅಂತಂದರೂ ಈ ಕೆಲಸ ನನಗೆ ಬೇಕಾ ಬಿಡ್ಲಾ ಬೇಡವೋ ಅನ್ನೋ ಗೊಂದಲದಲ್ಲೇ ಇರ್ತೀರ ನೀವು. ಹನ್ನೊಂದನೇ ಮನೆಯಲ್ಲಿ ಶನಿ ಇರೋದ್ರಿಂದ ಚೆನ್ನಾಗಿ ಹತ್ತನೇವನು ಹನ್ನೊಂದನೇ ಮನೆಯಲ್ಲಿದ್ರೆ ಸಂಪಾದನೆನೂ ಆಗ್ತಾ ಇರುತ್ತೆ. ಸಂಪಾದನೆ ಆಗ್ತಾಯಿದ್ರು ಬೇರೆ ಕೆಲಸ ನೋಡ್ಕೊಳ್ಳೋಣ ಅನ್ನೋ ಗೊಂದಲದಲ್ಲೇ ನೀವಿರ್ತೀರ. ವೃಷಭ ರಾಶಿಯವರಿಗೆ ಪರಿಹಾರ ಏನಪ್ಪ ಅಂತಂದರೆ ಬಿಳಿ ಅವರೆಕಾಳನ್ನ ಯಾವುದಾದ್ರೂ ದೇವಸ್ಥಾನಕ್ಕೆ, ಲಕ್ಷ್ಮೀ ದೇವಸ್ಥಾನಕ್ಕೆ ದಾನವನ್ನು ಮಾಡಿ, ಆವಾಗ ನಿಮಗೆ ಪರಿಹಾರ ಆಗುತ್ತೆ. ಮಿಥುನ ರಾಶಿ. ಮಿಥುನ ರಾಶಿ ಹೇಗಿದೆ ಅಂದರೆ ನವೆಂಬರ್ ತಿಂಗಳಲ್ಲಿ ಮುಟ್ಟಿದ್ದೆಲ್ಲ ಚಿನ್ನ. ಏನೇ ಕೆಲಸ ಅಂದ್ಕೊಂಡಿದ್ರು ಎಲ್ಲ ಕೆಲಸದಲ್ಲೂ ಜಯ. ಎಷ್ಟೋ ದಿವಸಗಳಿಂದ ಹಣಕಾಸು ಬರದೇ ಇರೋದೆಲ್ಲ ಹಣಕಾಸು ತಂತಾನೇ ಬರ್ತಾಯಿದೆ. ನೀವೇನು ಅಂದ್ಕೊಳ್ಳಿಲ್ಲ ಅಂದರೆ ಹೊಸ ಹೊಸ ವಿಷಯಗಳು ತಲೆಗೆ ಬರ್ತಾ ಇರುತ್ತೆ, ಹೊಸ ಹೊಸ ಕೆಲಸಗಳಿಗೆ ಕೈ ಹಾಕ್ತಾ ಇದ್ದೀರಾ. ಏನು ಅಂದ್ಕೊಂಡ್ರು ಅದರಲ್ಲಿ ನಿಮಗೆ ಜಯ, ಯಾವುದ್ರಲ್ಲೂ ಅಡೆತಡೆ ಅನ್ನೋದಿಲ್ಲ. ಈ ಒಂದೂವರೆ ತಿಂಗಳುಗಳ ಕಾಲ ಏನು ಅಂದರೆ ನಿಮ್ಮದೇ ಆಗಿರುತ್ತೆಲ್ಲ. ಪ್ರತಿಯೊಂದು ಯಾವುದು ಪೆಂಡಿಂಗ್ ಇರುತ್ತೋ ಅದನ್ನೆಲ್ಲ ಈ ತಿಂಗಳಲ್ಲಿ ನೀವು ನಾವು ಡಿಸೆಂಬರ್ ಐದರವರೆಗೂ ಎಲ್ಲ ಕೆಲಸಗಳನ್ನು ಮಾಡಿ ಮುಗಿಸಿ. ಎರಡನೇ ಮನೆಯಲ್ಲಿ ಗುರು ಇರೋದ್ರಿಂದ ಹಣಕಾಸಿಗೆ ಏನು ತೊಂದರೆ ಇಲ್ಲ. ಮೂರನೇ ಮನೆಯಲ್ಲಿ ಕೇತು ಇರೋದ್ರಿಂದ ಸ್ವಲ್ಪ ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರ ಜೊತೆ ವೈಮನಸ್ಸು ಇರುತ್ತೆ. ಸ್ನೇಹಿತರಿಂದ ಸ್ವಲ್ಪ ಮನಸ್ಸಿಗೆ ಕಸಿವಿಸಿ ಅಂತ ಏನಿರಲ್ಲ, ಆದರೂ ಸ್ವಲ್ಪ ಜಾಗರೂಕರಾಗಿರಿ. ನಾಲ್ಕನೇ ಮನೆ ಕೇತು, ನಾಲ್ಕನೇ ಮನೆ ಬುಧ ಆರನೇ ಮನೆಯಲ್ಲಿರೋದ್ರಿಂದ ತಾಯಿ ಸ್ವಲ್ಪ ನಿಮಗೆ ಅಷ್ಟು ನಿಮ್ಮ ಜೊತೆ ಒಳ್ಳೆ ಬಾಂಧವ್ಯದಿಂದ ಇರೋದಿಲ್ಲ. ತಾಯಿ ಆರೋಗ್ಯನೂ ನೋಡ್ಕೋಬೇಕು ನಿಮಗೆ. ಮಕ್ಕಳಿಂದ ಒಳ್ಳೆ ಶುಭಕರ ನಿಮಗೆ, ಮಕ್ಕಳಿಂದ ಒಂಥರ ನಿಮಗೆ ಸಪೋರ್ಟಿವು, ಪ್ರತಿ ಒಂದರಲ್ಲೂ ಅವರು ನಿಮ್ಮ ಜೊತೆ ಬೆಂಬಲವಾಗಿ ನಿಂತಿರ್ತಾರೆ. ಮತ್ತು ವಿದ್ಯಾಭ್ಯಾಸದಲ್ಲೂ ತುಂಬ ಚೆನ್ನಾಗಿರುತ್ತೆ. ಒಂಬತ್ತನೇ ಮನೆಯಲ್ಲಿ ರಾಹು ಇರೋದ್ರಿಂದ ಸ್ವಲ್ಪ ತಂದೆ ಆರೋಗ್ಯ ಬಗ್ಗೆ ಸ್ವಲ್ಪ ಗಮನ ಇರಲಿ ನಿಮಗೆ. ಹತ್ತನೇ ಮನೆಯಲ್ಲಿ ಶನಿ ಇರೋದ್ರಿಂದ ದ ಧರ್ಮ ಕರ್ಮಾಧಿಪತಿ ಹತ್ತನೇ ಮನೆಯಲ್ಲಿ ಇರೋದ್ರಿಂದ ನಿಮಗೆ ಹಣಕಾಸು ಎಲ್ಲೇ ಎಲ್ಲ ನ್ಯಾಯವಾಗೇ ಬರ್ತಾ ಇರುತ್ತೆ, ನಿಮಗೆ ಯಾವುದು ತೊಂದರೆ ಇಲ್ದಂಗೆ ಇರುತ್ತೆ. ಈ ತಿಂಗಳು ನೀವೇನು ಮಾಡಬೇಕು ಅಂತಂದರೆ ಹೆಸರು ಕಾಳನ್ನ ತೊಗೊಂಡೋಗಿ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ ಇರುತ್ತಲ್ಲ ಅಲ್ಲಿಗೆ ನೀವು ಹೆಸರು ಕಾಳನ್ನ ಕೊಡ್ತಾ ಬನ್ನಿ. ಪ್ರತಿ ಬುಧವಾರ ಕೊಡ್ತಾ ಬಂದರೆ ಇನ್ನೂ ತುಂಬ ಹೆಚ್ಚಿನ ಫಲವನ್ನು ಕಾಣ್ತೀರಾ ನೀವು. ಸಿಂಹರಾಶಿ. ಸಿಂಹರಾಶಿಯವ್ರದ್ದು ನವೆಂಬರ್ ತಿಂಗಳಲ್ಲಿ ಹೇಗಪ್ಪ ಇದೆ ಅಂತಂದರೆ ಲಗ್ನದಲ್ಲೇ ಕೇತು ಕೇತು ಇರೋದ್ರಿಂದ ಮೊದಲೇ ಏಳಂಗ ಏಳಂಗಿಲ್ಲ, ಆ ಥರ ಕಷ್ಟ ಇವರಿಗೆ. ಅದರಲ್ಲೂ ಎಂಟನೇವನು ಬಂದು ಹನ್ನೆರಡನೇ ಮನೇಲಿ ಕೂತ್ಕೊಂಡಾಗಂತೂ ಇನ್ನು ಕೇಳಂಗೆ ಇಲ್ಲ. ಇವ್ರಿಗೆ ನರ್ಕ ಎಲ್ಲಿ ಅಂದರೆ ಇವ್ರ ಮನೇಲೇ ನರ್ಕ ಇರುತ್ತೆ ಸಿಂಹರಾಶಿಯವರಿಗೆ. ಏನೋ ಒಂದು ಕೆಲಸ ಅಂದ್ಕೊಂಡಿರ್ತಾರೆ, ಆ ಕೆಲಸ ನಿಂತೇ ಹೋಗಿರುತ್ತೆ. ಇನ್ನೇನು ಮಾಡಬೇಕು ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡ್ರೆ ಕೆಲಸ ಎಲ್ಲ ನಿಂತೋಗಿರುತ್ತೆ. ಹೊಸ ಹೊಸ ಯಾವುದೇ ಕೆಲಸಕ್ಕೂ ಕೈ ಹಾಕ್ಬೇಡ್ರಿ ಸಿಂಹರಾಶಿಯವರು. ಇನ್ನೂ ಒಂದೂವರೆ ತಿಂಗಳುಗಳ ಕಾಲ ಚೆನ್ನಾಗಿಲ್ಲ ನಿಮಗೆ. ಹಾಗೆ ಕುಟುಂಬದಲ್ಲಿ ಹೇಗಿದೆ ಹಣಕಾಸು ಅಂತಂದರೆ ಹಣಕಾಸು ಬರ್ತಾ ಇರುತ್ತೆ, ಆದರೆ ಹೊಸದು ಯಾವುದೇ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡೋದು, ಒಂದು ಕೆಲಸ, ಒಂದು ಮದುವೆ ಮುಂಜಿ, ಯಾವುದೇ ಒಂದು ಹೊಸ ಕೆಲಸ ನೀವು ಸದ್ಯಕ್ಕಂತೂ ಮಾಡೋದಕ್ಕಾಗಲ್ಲ. ಮೂರನೇ ಮನೆಯಲ್ಲಿ ಶುಕ್ರ ಇರೋದ್ರಿಂದ ಸ್ನೇಹಿತರಿಂದ ಒಳ್ಳೆ ಬಾಂಧವ್ಯ, ಒಳ್ಳೆ ಒಡನಾಟ ಇರುತ್ತೆ. ಅಕ್ಕ ತಂಗಿರು, ಅಣ್ಣ ತಮ್ಮದಿರು ಅವ್ರುಗಳಿಂದನೂ ಚೆನ್ನಾಗಿರ್ತೀರ ನೀವು. ನಾಲ್ಕನೇ ಮನೆಯಲ್ಲಿ ಕುಜ ಇರೋದ್ರಿಂದ ಏನಾದರೂ ಒಂದು ಹೊಸ ಜಾಗ ತೊಗೋಬೇಕು ಅಂತಿರ್ತೀರ, ಆದರೆ ಸದ್ಯದ ಮಟ್ಟಿಗೆ ತೊಗೊಳ್ದೇ ಇರೋದೇ ಒಳ್ಳೆಯದು. ಹಣಕಾಸಿಗಂತೂ ತೊಂದರೆ ಇರಲ್ಲ, ಆದರೆ ಜಾಗ ತೊಗೋಬೇಕು ಅಂತನ್ನೋರು ತೊಗೋಬೇಡಿ ಅಂತ ಹೇಳ್ತೀನಿ. ಏಳನೇ ಮನೆಯಲ್ಲಿ ರಾಹು ಇರೋದ್ರಿಂದ ಗಂಡ ಹೆಂಡ್ತಿರ ಮಧ್ಯೆ ಸ್ವಲ್ಪ ಕಿರಿಕಿರಿ, ಜಗಳ ಈ ಥರ ಇರುತ್ತೆ. ಏಳನೇ ಎಂಟನೇ ಮನೆಯಲ್ಲಿ ಶನಿ ಇರೋದ್ರಿಂದ ಹೆಂಡ್ತಿ ಆರೋಗ್ಯದಲ್ಲೂ ಸ್ವಲ್ಪ ಏರುಪೇರಿರುತ್ತೆ, ಹೆಂಡ್ತಿಗೂ ಅನಾರೋಗ್ಯ ಇರುತ್ತೆ, ಸ್ವಲ್ಪ ನೋಡ್ಕೋಬೇಕಾಗತ್ತೆ. ಸಿಂಹರಾಶಿಯವ್ರು ಏನಪ್ಪ ಪರಿಹಾರ ಮಾಡಬೇಕು ಅಂತಂದರೆ, ನೀವು ಕೇತು ಕೇತುಗೆ ಏನು ಆರಾಧನೆ ಮಾಡಬೇಕು ಅಂದರೆ ಗಣೇಶನ ದೇವಸ್ಥಾನಕ್ಕೆ ಹೋಗಿ ಪ್ರತಿ ಬುಧವಾರನೂ ನೀವು ಬೆಲ್ಲದ ದೀಪ ಹಚ್ತಾ ಬನ್ನಿ. ಹಾಗೆ ಗುರುಗೆ ಕಡಲೆಕಾಳನ್ನ ದಾನ ಮಾಡ್ತಾ ಬನ್ನಿ. ಯಾವುದಾದ್ರೂ ಒಂದು ದಕ್ಷಿಣಾಮೂರ್ತಿನೋ ಸಾಯಿಬಾಬಾನೋ ರಾಘವೇಂದ್ರನ ದೇವಸ್ಥಾನಕ್ಕೋ ಕಡಲೆಕಾಳನ್ನ ದಾನ ಮಾಡ್ತಾ ಬನ್ನಿ. ಸಿಂಹರಾಶಿಯವರಿಗೆ ಸ್ವಲ್ಪ ಇದರ ಪ್ರಭಾವ ಕಮ್ಮಿ ಆಗ್ತಾ ಬರುತ್ತೆ. ಕಟಕ ರಾಶಿ. ಕಟಕ ರಾಶಿಯವರದು ಹೇಗಿದೆಯಪ್ಪ ಅಂದರೆ ನವೆಂಬರ್ ತಿಂಗಳಲ್ಲಿ ರಾಶಿಯಲ್ಲೇ ರ ಗುರು ಬಂದಿದ್ದಾನೆ. ಜನ್ಮ ಜನ್ಮ ಗುರು ನರೋ ದುಃಖಂ ಅನ್ನಂಗೆ ಹಣಕಾಸಿನಲ್ಲೂ ಏನೂ ತೊಂದರೆ ಇಲ್ಲ ಅಂದ್ರೂ ಸ್ವಲ್ಪ ಹೇಗಿದೆ ಅಂದರೆ ಒಂಥರ ಮನಸ್ಸಿಗೆ ಕಿರಿಕಿರಿನೂ ಹೌದು, ಚೆನ್ನಾಗೂ ಇದೇನೋ ಅನಿಸುತ್ತೆ. ಆದರೆ ಕುಟುಂಬದಲ್ಲಿ ಸ್ವಲ್ಪ ಜಗಳ, ವೈಮನಸ್ಯ, ಕಿರಿಕಿರಿ. ಯಾಕೆಂದರೆ ಎರಡನೇ ಮನೆಯಲ್ಲಿ ಕೇತು ಇದ್ದಾನಲ್ವ, ಹಾಗಾಗಿ ಮನೆಯಲ್ಲಿ ಕುಟುಂಬದವ್ರ ಜೊತೆ ಸ್ವಲ್ಪ ವೈಮನಸ್ಯ ಜಾಸ್ತಿ ಇರುತ್ತೆ, ನೋಡ್ಕೋಬೇಕಾಗತ್ತೆ. ನಾಲ್ಕನೇ ಮನೆಯಲ್ಲಿ ಶುಕ್ರ ಇರೋದ್ರಿಂದ ಹಣಕಾಸ್ದೇನು ನಿಮಗೆ ಅಂಥ ತೊಂದರೆ ಇರಲ್ಲ, ಓಕೆ ಬರ್ತಾ ಇರುತ್ತೆ. ಮತ್ತು ತಾಯಿ ಅವ್ರ ಜೊತೆನೂ ಚೆನ್ನಾಗಿರುತ್ತೆ. ನಾಲ್ಕನೇ ಮನೆಯಲ್ಲಿ ಶುಕ್ರ ಇರೋದ್ರಿಂದ ವಾ ಹೊಸ ವಾಹನ ಖರೀದಿ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರ್ತೀರ, ನೋಡಿಕೊಂಡು ಖರೀದಿ ಮಾಡಿ. ಐದನೇ ಮನೆಯಲ್ಲಿ ಕುಜ ಇರೋದ್ರಿಂದ ಓ ಮಕ್ಕಳ ವಿದ್ಯಾಭ್ಯಾಸ, ಬುಧನೂ ಐದನೇ ಮನೆಯಲ್ಲಿ ಇರೋದ್ರಿಂದ ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಿದೆ ನಿಮ್ಗೆ ಈ ತಿಂಗಳಲ್ಲಿ ಚೆನ್ನಾಗಿರುತ್ತೆ. ಎಂಟನೇ ಮನೆಯಲ್ಲಿ ರಾಹು ಇರೋದ್ರಿಂದ ಸ್ವಲ್ಪ ಆರೋಗ್ಯದ ಬಗ್ಗೆ ಗಮನ ಇರಲಿ. ಯಾಕೆ ಅಂತಂದರೆ ಎಂಟನೇ ಮನೆಯಲ್ಲಿ ರಾಹು ಇರೋದ್ರಿಂದ ಎಲ್ಲಾದರೂ ಹೋಗಬೇಕಾದ್ರೆ ಒಂದು ಸ್ವಲ್ಪ ಆಕ್ಸಿಡೆಂಟ್ ಆಗೋ ಥರನೋ ಏನೋ ಒಂದು, ಇಲ್ಲ ನಿಮಗೆ ಹೆಲ್ತ್ ಇಶ್ಯೂಸೋ ಈ ಥರ ಏನಾದರೂ ಬರ್ತಾ ಇರುತ್ತೆ. ಎಂಟನೇವನು ಒಂಬತ್ತನೇ ಮನೆಯಲ್ಲಿ ಶನಿ ಇರೋದ್ರಿಂದ ತಂದೆ ಆರೋಗ್ಯ ಬಗ್ಗೆನೂ ಸ್ವಲ್ಪ ಗಮನ ಇರಲಿ ನಿಮಗೆ. ಕಟಕ ರಾಶಿಯವರು ಏನಪ್ಪ ಮಾಡಬೇಕು ಅಂತಂದರೆ ಪರಿಹಾರನ ನೀವು ಯಾರಾದರೂ ವೃದ್ಧರಿಗೆ, ವಯಸ್ಸಾದವ್ರಿಗೆ ಚಪ್ಪಲಿನೋ ಏನಾದರೂ ತೊಗೊಂಡೋಗಿ ಈ ದೇವಸ್ಥಾನ ಹತ್ರ ಇರ್ತಾರಲ್ಲ ಅಂಥವ್ರಿಗೆ ಚಪ್ಪಲಿ ದಾನ ಮಾಡೋದು, ಇಲ್ಲ ಅವ್ರಿಗೊಂದು ಹೊದಿಕೆ ದಾನ ಮಾಡೋದು, ಏನಾದರೂ ಒಂದು ದಾನ ಮಾಡಿದ್ರೆ ಸ್ವಲ್ಪ ಮಟ್ಟಿಗೆ ನಿಮಗೆ ಆ ಶನಿಯಿಂದ ಆಗೋಂಥ ತೊಂದರೆ ಎಲ್ಲ ಕಮ್ಮಿ ಆಗ್ತಾ ಬರುತ್ತೆ. ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿ ನವೆಂಬರ್ ತಿಂಗಳು ಹೇಗಿದೆಯಪ್ಪ ಅಂತಂದರೆ ಇವ್ರಿಗೊಂಥರ ಹಬ್ಬದ ವಾತಾವರಣ ಈಗ. ಯಾಕೆ ಅಂದರೆ ಇನ್ನೂ ನಿಮಗೆ ಗುರು ಹನ್ನೊಂದನೇ ಮನೆಯಲ್ಲಿರೋದ್ರಿಂದ ನೀವು ಅಂದ್ಕೊಂಡಿದ್ದ ಕೆಲಸದಲ್ಲೆಲ್ಲ ಜಯ, ನೀವೇನು ಮಾಡಬೇಕು ಅಂತಿರ್ತೀರಾ ಕೆಲಸ ಎಲ್ಲ ಮಾಡ್ತೀರಾ, ಎಲ್ಲಿಂದ ಹಣ ಬರಬೇಕು ಅದೆಲ್ಲ ಹೇರಳವಾಗಿ ಬರ್ತಾ ಇರುತ್ತೆ. ಎಲ್ಲೆಲ್ಲಿ ಸ್ಟ್ರಕ್ ಆಗಿರುತ್ತೋ ಅದೆಲ್ಲ ಬರುತ್ತೆ. ಹೊಸ ಹೊಸ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ಹೊಸ ಹೊಸ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀರಾ. ಅದರಲ್ಲೂ ಎರಡನೇ ಮನೆಯಲ್ಲೇ ಶುಕ್ರ ಇರೋದ್ರಿಂದ ನಿಮಗಂತೂ ಹೇಳಿ ಕೇಳಂಗೆ ಇಲ್ಲ, ಅಷ್ಟು ಹಬ್ಬದ್ಗಿನ್ನ ಹಬ್ಬದ ವಾತಾವರಣ ನಿಮ್ಮನೆಯಲ್ಲೇ ತಾಂಡವಾಡ್ತಾ ಇರುತ್ತೆ, ಅಷ್ಟು ಚೆನ್ನಾಗಿದೆ. ಮೂರನೇ ಮನೆಯಲ್ಲಿ ಕುಜ ಮತ್ತು ಬುಧ ಇದ್ದಾನೆ.
ಸ್ವಲ್ಪ ಏನಪ್ಪ ಅಂತಂದರೆ ಅಕ್ಕ ತಂಗಿರ ಜೊತೆ ನೋಡಿಕೊಂಡು ಮಾತಾಡಿ, ಮಾತಾಡುವಾಗಷ್ಟೇ, ಅದು ಬಿಟ್ಟರೆ ಇನ್ನೇನು ಇಲ್ಲ. ಆರನೇ ಮನೆಯಲ್ಲಿ ನಿಮಗೆ ರಾಹು ಇರೋದ್ರಿಂದ ಸ್ವಲ್ಪ ಆರೋಗ್ಯದಲ್ಲಿ ಏನಾದರೂ ಗ್ಯಾಸ್ಟ್ರಿಕ್ಕು ಈ ಥರ ಬರೋ ಅಂಥದ್ದಿದೆ, ಅದನ್ನು ನೋಡ್ಕೋಬೇಕು. ಇನ್ನೆಲ್ಲ ನೀವು ಮುಟ್ಟಿದ್ದೆಲ್ಲ ಚಿನ್ನ, ಅಂದ್ಕೊಂಡಿದ್ದೆಲ್ಲ ಕೆಲಸ ಜಯ, ನೀವೇನು ಯೋಚನೆನೇ ಮಾಡೋಂಗಿಲ್ಲ. ನೀವೇನಪ್ಪ ಪರಿಹಾರ ಮಾಡಬೇಕು ಅಂತಂದರೆ ಏನು, ರಾಹು ದೇವಸ್ಥಾನಕ್ಕೆ ಸ್ವಲ್ಪ ರಾಹು ಟೆಂಪಲ್ ವಿಸಿಟ್ ಮಾಡಿ, ಇಲ್ಲಾಂದರೆ ಶುಕ್ರವಾರದೊತ್ತು ರಾಹು ಕಾಲದಲ್ಲಿ ನಿಂಬೆಹಣ್ಣು ದೀಪನ ಮನೆ ದೇವಸ್ಥಾನದಲ್ಲಿ ಹಚ್ಚಿ. ಇಷ್ಟು ನಿಮ್ಮ ಪರಿಹಾರ. ತುಲಾರಾಶಿ. ತುಲಾರಾಶಿ ನವೆಂಬರ್ ತಿಂಗಳಲ್ಲಿ ಹೇಗಿದಪ್ಪ ಅಂತಂದರೆ, ರಾಶಿಯಾಧಿಪತಿ ಶುಕ್ರ ರಾಶಿಯಲ್ಲೇ ಇರೋದ್ರಿಂದ ಹಣಕಾಸಿಗೆ ಯಾವುದೇ ರೀತಿಯಾದ ತೊಂದರೆ ಇಲ್ಲ, ಚೆನ್ನಾಗಿದೆ ತುಲಾರಾಶಿಯವರಿಗೆ. ಎರಡನೇ ಮನೆಯಲ್ಲಿ ಬುಧ ಇರೋದ್ರಿಂದ, ಏ ಬುಧನೂ ಇದ್ದಾನೆ ಕುಜನೂ ಇರೋದ್ರಿಂದ ಏನಾದರೂ ಒಂದು ಹೊಸ ಪ್ರಾಪರ್ಟಿ ತೊಗೋಬೇಕು ಅಂತಿರ್ತೀರೋ ಇಲ್ಲ ಮಾರಬೇಕು ಅಂತಿರ್ತೀರೋ ಒಳ್ಳೆ ಅಧಿಕ ಲಾಭನೇ ಬರುತ್ತೆ ನಿಮಗೆ ಅದರಿಂದ ತುಲಾರಾಶಿಯವರಿಗೆ. ಹಾಗೆ ತುಲಾರಾಶಿಯವರ ಅಣ್ಣ ತಮ್ಮದಿರೋ ಅಕ್ಕ ತಂಗಿರು ಅವ್ರ ಜೊತೆನೂ ಚೆನ್ನಾಗಿರ್ತೀರ. ಅವರು ಒಂದು ಒಳ್ಳೆ ಉನ್ನತ ಮಟ್ಟಕ್ಕೆ ಕೆಲಸದಲ್ಲೋ ಏನೋ ಒಂದು ಇದರಲ್ಲೋ ಇರ್ತಾರೆ ತುಲಾರಾಶಿಯವರಿಗೆ. ತುಲಾರಾಶಿಯವ್ರಿಗೆ ಏನಪ್ಪ ಅಂತಂದರೆ ಅವ್ರ ಮನೇಲಿ ಮಕ್ಳುಗಳು ಯಾರಾದರೂ ಇದ್ದರೆ ಅವರ ಎಜುಕೇಷನಲ್ಲಿ ಸ್ವಲ್ಪ ಕುಂಠಿತ ಆಗುತ್ತೆ, ಬಿಟ್ಟರೆ ಬೇರೆ ಇನ್ನೇನಿಲ್ಲ. ಆ ಎಜುಕೇಷನ್ನು ಮತ್ತು ಏನಾದರೂ ಗರ್ಭಿಣಿಯರಾಗಿದ್ದರೆ ಅವ್ರಿಗೆ ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಓಡಾಡಬೇಕಾಗತ್ತೆ ತುಲಾರಾಶಿಯವರು. ಅವ್ರಿಗೆ ಏನಪ್ಪ ಅಂತಂದರೆ ಪರಿಹಾರ, ತುಲಾರಾಶಿಯವರು ಅವರೆಕಾಳನ್ನ ಅವರೆಕಾಳನ್ನ ಮನೆಯಲ್ಲಿಟ್ಟು ಪೂಜೆ ಮಾಡಿ, ಶುಕ್ರವಾರದೊತ್ತು ತುಪ್ಪದ ದೀಪ ಹಚ್ಚಿ, ರಾಹುಕಾಲದ ಟೈಮಲ್ಲಿ ತುಪ್ಪದ ದೀಪ ಮನೆಯಲ್ಲಿ ಹಚ್ಚಿ ಅವರೆಕಾಳನ್ನ ದೇವಸ್ಥಾನಕ್ಕಾದರೂ ಕೊಡಿ. ದೇವಸ್ಥಾನಕ್ಕೆ ಕೊಡಲಿಲ್ಲ ಅಂದರೆ ಮನೆಯಲ್ಲಿ ನೀವೇ ಅಡುಗೆ ಮಾಡಿಕೊಂಡು ಊಟ ಮಾಡ್ಕೊಳ್ಳಿ. ಇಷ್ಟು ತುಲಾರಾಶಿಯವರ ಫಲಾನುಫಲ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವ್ರದ್ದು ನವೆಂಬರ್ ತಿಂಗಳಲ್ಲಿ ಹೇಗಪ್ಪ ಇದೆ ಅಂದರೆ, ಅವರು ಎಷ್ಟು ದಿವಸದಿಂದ ಅಂದ್ಕೊಂಡಿದ್ದ ಕೆಲಸ ಎಲ್ಲ ಅದು ನೆರವೇರ್ತಾ ಬರ್ತಾ ಇದೆ. ಯಾಕಪ್ಪ ಅಂತಂದರೆ ಈ ಒಂದೂವರೆ ತಿಂಗಳು ಏನಂದರೆ ನಿಮಗೆ ಗುರು ಒಂಬತ್ತನೇ ಮನೆಯಲ್ಲಿರೋದ್ರಿಂದ ಅಂದ್ಕೊಂಡಿದ್ದ ಕೆಲಸ ಎಲ್ಲ ಜಯ. ಎಲ್ಲಿ ನೀವು ಹೂಡಿಕೆ ಮಾಡಿರ್ತಿರೋ ದುಡ್ಡು ಹಣ ಎಲ್ಲ ಡಬಲ್ ಆಗ್ತಾ ಬರ್ತಾ ಇರುತ್ತೆ. ನೀವು ಎಕ್ಸ್ಪೆಕ್ಟೇಷನ್ನೇ ಮಾಡಿರಲ್ಲ, ಇದು ನನಗೆ ಇದರಿಂದ ಬರುತ್ತಾ ಅಂತ ಅಂದ್ಕೊಂಡೇ ಇರಲ್ಲ. ಯಾವುದೋ ಒಂದು ರೀತಿಯಲ್ಲಿ ನಿಮಗೆ ಹಣ ಹೇರಳವಾಗಿ ಬರ್ತಾ ಇರುತ್ತೆ ವೃಶ್ಚಿಕ ರಾಶಿಯವ್ರಿಗೆ. ವೃಶ್ಚಿಕ ರಾಶಿಯವರು ಏನೂ ತಲೆ ಕೆಡಿಸ್ಕೊಂಡ್ಮೇಲೆ ಇನ್ನೂ ಒಂದು ಒಂದು ತಿಂಗಳ ಮೇಲೆ ತುಂಬ ಚೆನ್ನಾಗಿರುತ್ತೆ ನಿಮ್ಮ ಟೈಮು. ಸ್ವಲ್ಪ ಏನಪ್ಪ ಅಂದರೆ ಗಾಡಿ ವಾಹನ ಏನಾದರೂ ಓಡಿಸ್ಬೇಕಾದ್ರೆ ಅದನ್ನು ಸ್ವಲ್ಪ ನೋಡಿಕೊಂಡು ಓಡಿಸ್ಬೇಕಾಗತ್ತೆ. ಓಡಾಡಬೇಕಾದ್ರೆ ಅದೊಂದ್ರ ಬಗ್ಗೆ ಒಂಚೂರು ಗಮನ ಇರಲಿ. ಮತ್ತು ಮಕ್ಕಳ ಎಜುಕೇಷನು ಓಕೆ, ಅದು ಚೆನ್ನಾಗಿದೆ. ಮಕ್ಕಳ ಎಜುಕೇಷನ್ನು ತುಂಬ ಚೆನ್ನಾಗಾಗ್ತಾ ಇರುತ್ತೆ. ಹಣಕಾಸಿನಲ್ಲಿ ಇದಿಲ್ಲ, ಎಲ್ಲ ತುಂಬ ಚೆನ್ನಾಗಿರುತ್ತೆ. ನೀವು ವೃಶ್ಚಿಕ ರಾಶಿಯವರು ಏನಪ್ಪ ಪರಿಹಾರ ಮಾಡಬೇಕು ಅಂದರೆ, ಶುಕ್ರ ಒಂದು ಹನ್ನೆರಡನೇ ಮನೆಯಲ್ಲಿ ಇರೋದ್ರಿಂದ ನೀವು ಸ್ವಲ್ಪ ಮಹಾಲಕ್ಷ್ಮಿ ಆರಾಧನೆ ಮಾಡಿ, ದೇವರಿಗೆ ಮಲ್ಲಿಗೆ ಹೂವು ಇಟ್ಟು ಪೂಜೆ ಮಾಡೋದು, ತಾವರೆ ಹೂವು ಇಟ್ಟು ಮನೆಯಲ್ಲೇ, ಎಲ್ಲೂ ಹೋಗಬೇಡ, ಮನೆಯಲ್ಲೇ ತಾವರೆ ಹೂವು ಇಟ್ಟು ಪೂಜೆ ಮಾಡೋದು, ಮಲ್ಲಿಗೆ ಹೂವು ಇಟ್ಟು ಪೂಜೆ ಮಾಡೋದು, ಲಕ್ಷ್ಮಿ ಅಷ್ಟೋತ್ರ ಹೇಳ್ಕೊಡೋದು. ನಿಮ್ಗೆ ಯಾವ್ದು ಸಾಧ್ಯವಾಗತ್ತೆ ಓದಕ್ಕೆ ಬಂದರೆ ಲಕ್ಷ್ಮಿ ಅಷ್ಟೋತ್ರ ಹೇಳ್ಕೊಡಿ, ಬರಲಿಲ್ಲ ಅಂತಂದರೆ ಮಲ್ಲಿಗೆ ಹೂವನೋ ತಾವರೆ ಹೂವನೋ ಇಟ್ಟು ತುಪ್ಪದಲ್ಲಿ ದೀಪ ಹಚ್ಚಿ ಮಹಾಲಕ್ಷ್ಮಿನ ಆರಾಧನೆ ಮಾಡಿ, ನಿಮ್ಗೆ ಇನ್ನೂ ಒಂದಷ್ಟು ಸಕ್ಸಸ್ ಸಿಗುತ್ತೆ, ಇನ್ನೂ ಸ್ವಲ್ಪ ಹೆಚ್ಚಿನ ಇದು ಸಿಗುತ್ತೆ ನಿಮಗೆ. ಏನು ಅಂತಂದರೆ ಹಣಕಾಸು ಬರದೇ ಇರೋದು ಅದೆಲ್ಲ ಇನ್ನೂ ಹೆಚ್ಚು ಬರ್ತಾ ಇರುತ್ತೆ ನಿಮಗೆ. ಇಷ್ಟು ವೃಶ್ಚಿಕ ರಾಶಿಯವರ ಫಲಾನುಫಲ. ಧನುರ್ರಾಶಿ. ಧನುರ್ ರಾಶಿಯವ್ರದ್ದು ಹೇಗಪ್ಪ ಇದೆ ಅಂತಂದರೆ ನವೆಂಬರ್ ತಿಂಗಳಲ್ಲಿ ಅವ್ರು ಏನೋ ಅಂದ್ಕೊಂಡಿರ್ತಾರೆ, ಏನೋ ಒಂದು ಕೆಲ್ಸಕ್ಕೆ ಕೈ ಹಾಕಬೇಕು, ಇನ್ನೇನು ಅದು ಸಕ್ಸಸ್ ಆಯಿತು ಅಂತಾರೆ. ಆದರೆ ಅದು ಅರ್ಧಕ್ಕೆ ನಿಲ್ಲೋ ಸಾಧ್ಯತೆ ಇದೆ. ಯಾಕೆ ಅಂದರೆ ರಾಶ್ಯಾಧಿಪತಿ ಗುರು ಬಂದು ನಿಮಗೆ ವ್ಯಯದಲ್ಲಿದ್ದಾನೆ. ಇನ್ನೇನು ಕೆಲಸ ಮುಗ್ದೇ ಹೋಯ್ತು ಅನ್ನೋದೆಲ್ಲ ತಡೆ ತಡೆ ಅಲ್ಲಲ್ಲ ಅರ್ಧ ಅರ್ಧ ಅರ್ಧಕ್ಕೆ ನಿಮಗೆ ನಿಂತೋಗಿರುತ್ತೆ. ಈ ಋಷ್ ಈ ಧನುರ್ ರಾಶಿಯವರಿಗೆ ಈ ತಿಂಗಳು ಅಂತ ಹೇಳ್ಕೊಳಂಗಿಲ್ಲ. ಅದರಲ್ಲೂ ಆ ಮನೆಯಲ್ಲಿ ಕಿರಿಕಿರಿ, ಅಣ್ಣ ತಮ್ಮದಿರೋ ಅಕ್ಕ ತಂಗಿರ ಜೊತೆ ಜಗಳ, ತಾಯಿ ಜೊತೆ ವೈಮನಸ್ಯ, ನಿಮ್ಗೆ ಒಂದಲ್ಲ ಒಂಥರ ಏನಾದರೂ ಒಂದು ಇದ್ದೇ ಇರುತ್ತೆ ನಿಮಗೆ ಧನುರ್ ರಾಶಿಯವರಿಗೆ. ಧನುರ್ ರಾಶಿಯವರಿಗೆ ಈ ತಿಂಗಳು ಪೂರ್ತಿ ಹೀಗೆ ಇರೋದ್ರಿಂದ ನೀವೇನು ಮಾಡಬೇಕು ಅಂದರೆ ದಕ್ಷಿಣಾಮೂರ್ತಿನ ಆರಾಧನೆ ಮಾಡಿ, ಇಲ್ಲ ರಾಯರನ್ನ ಆರಾಧನೆ ಮಾಡಿ, ಇಲ್ಲ ರಾಘವೇಂದ್ರನ ಆರಾಧನೆ ಮಾಡಿ, ಇಲ್ಲ ನೀವು ಸಾಯಿಬಾಬಾ, ಯಾವುದು ನಿಮ್ಗೆ ಯಾವ್ದು ಅನುಕೂಲ ಇದೆಯೋ ಮನೇಲೋ ಇಲ್ಲಾಂದರೆ ದೇವಸ್ಥಾನ ಅಕ್ಕಪಕ್ಕದಲ್ಲಿ ದೇವಸ್ಥಾನ ಇದ್ದರೆ ಅಲ್ಲಿಗೋಗಿ ಆರಾಧನೆ ಮಾಡಿ. ಆದಷ್ಟು ನೀವು ಕಡಲೆಕಾಳನ್ನ ನೆನೆಸಿಟ್ಟು ಅದನ್ನು ಹಸು ಕೊಡ್ತಾ ಬನ್ನಿ. ಈ ಒಂದೂವರೆ ತಿಂಗಳು ನಿಮ್ಗೆ ಏನು ಇದರಿಂದ ಕಷ್ಟ ಅನಿಸ್ತಾ ಇರುತ್ತೋ ಅದು ತಂತಾನೇ ಸರಿ ಹೋಗ್ತಾ ಬರುತ್ತೆ. ಇದಿಷ್ಟು ಧನುರ್ರಾಶಿಯ ಫಲಾನುಫಲ. ಮಕರ ರಾಶಿ. ಮಕರ ರಾಶಿಯವರು ಹೇಗಪ್ಪ ಇದೆ ಅಂತಂದರೆ ನವೆಂಬರ್ ತಿಂಗಳಲ್ಲಿ ಮಕರ ರಾಶಿಯವರು ತುಂಬಾ ಚೆನ್ನಾಗಿದೆ. ನೀವೇನು ಅಂದ್ಕೊಂಡಿರ್ತೀರಾ ಅದೆಲ್ಲ ಆಗ್ತಾ ಬರ್ತಾ ಇರುತ್ತೆ ಮಕರ ರಾಶಿಯವರಿಗೆ. ಸ್ವಲ್ಪ ಕುಟುಂಬದಲ್ಲಿ ಒಂಚೂರು ಸಣ್ಣ ಪುಟ್ಟ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಿಟ್ಟರೆ ಮಕರ ರಾಶಿಯವರಿಗೆ ಅಂಥ ರೀತಿ ತೊಂದರೆ ಏನಿಲ್ಲ. ಈ ಸ ಹೆಂಗೆ ಅಂತಂದರೆ ನೀವೊಂದು ಹಣಕಾಸಾಗಲಿ, ಹಣಕಾಸಿನ ಅಭಿವೃದ್ಧಿ ಚೆನ್ನಾಗಿದೆ, ಮನೆ ಕಟ್ಟಬೇಕು ಅಂತಿರ್ತೀರ, ಒಂದು ಹೊಸ ಜಾಗ ತೊಗೊಳೋದು, ಇಲ್ಲ ಒಂದು ಹೊಸ ಮನೆ ಇರೋ ಮನೆ ಬಿಟ್ಟು ಮುಂದೆ ಬೇರೆ ಮನೆಗೆ ಚೇಂಜ್ ಮಾಡೋದು, ಇಲ್ಲ ಒಂದು ಜಾಗ ತೊಗೊಳೋದು, ಏನು ಅಂದ್ಕೊಂಡಿರ್ತೀರೋ ಅದು ಮಕರ ರಾಶಿಯವ್ರಿಗೆ ಈ ತಿಂಗಳಲ್ಲಿ ತುಂಬ ಚೆನ್ನಾಗಿ ಆಗ್ತಾ ಇರುತ್ತೆ ನಿಮಗೆ. ಮತ್ತು ಯಾರಿಗೆಲ್ಲ ಎಷ್ಟು ದಿವಸದಿಂದ ಮದುವೆ ಆಗಿರಲ್ಲ, ಹೆಣ್ಣು ಹುಡುಕ್ತಾ ಇರ್ತೀರ, ಇಲ್ಲ ಗಂಡು ಹುಡುಕ್ತಾ ಇರ್ತೀರ, ಅಂಥವ್ರಿಗೆಲ್ಲ ಮಕರ ರಾಶಿಯಲ್ಲಿ ಈ ಸತಿ ನಿಮಗೆ ಹೆಣ್ಣು ಸಿಗೋದು ಗಂಡು ಸಿಗೋದು ಅದು ಹಾಗೆ ಆಗುತ್ತೆ, ಮದುವೆ ಆಗುತ್ತೆ ನಿಮಗೆ ಮಕರ ರಾಶಿಯವ್ರಿಗೆ. ಹಣಕಾಸಿನಲ್ಲೂ ತೊಂದರೆ ಇರಲ್ಲ. ಮಕರ ರಾಶಿಯವ್ರದ್ದು ಈ ನವೆಂಬರ್ ತಿಂಗಳಲ್ಲಿ ತುಂಬ ಚೆನ್ನಾಗಿದೆ. ನೀವು ಏನಪ್ಪ ಪರಿಹಾರ ಮಾಡಬೇಕು ಅಂತಂದರೆ ಒಂದೇ ಒಂದು ಪರಿಹಾರ ಅಂತಂದರೆ ಅದು ಬಂದು ನಿಮಗೆ ಕೇತು, ಕೇತುಗೆ ಒಂದು ಪರಿಹಾರ ಮಾಡ್ಕೊಬೇಕಾಗುತ್ತೆ. ಯಾಕಪ್ಪ ಅಂದರೆ ಎಂಟನೇ ಮನೆಯಲ್ಲಿ ಕೇತು ಇರೋದ್ರಿಂದ ಕೇತು ಇರೋದ್ರಿಂದ ಆರೋಗ್ಯದಲ್ಲಿ ಸ್ವಲ್ಪ ಒಂದು ಸ್ವಲ್ಪ ವ್ಯತ್ಯಾಸ, ಕೋಲ್ಡ್ ಆಗೋದು ನಿಮಗೆ, ಇಲ್ಲ ಒಂದೇನೋ ಒಂದು ಹೊಟ್ಟೆ ನೋವು ಬರೋದು, ಏನೋ ಒಂದು ಆಗ್ತಾ ಇರುತ್ತೆ. ಅದನ್ನು ನೀವು ಒಂಚೂರು ಮಕರ ರಾಶಿಯವ್ರು ನೋಡಿಕೊಂಡ್ರೆ ನೀವು ಇನ್ನೆಲ್ಲ ಸರಿ ಹೋಗುತ್ತೆ ಮಕರ ರಾಶಿಯವರಿಗೆ. ಇಷ್ಟು ಮಕರ ರಾಶಿಯವರ ಫಲಾನು. ಕುಂಭರಾಶಿ. ಕುಂಭರಾಶಿಯವ್ರದ್ದು ನವೆಂಬರ್ ತಿಂಗಳಲ್ಲಿ ಹೇಗಪ್ಪ ಇದೆ ಅಂತಂದರೆ ಎಲ್ಲ ಅನ್ಕೊಂತೀರಾ ಎಲ್ಲಾರ್ದು ಚೆನ್ನಾಗಿದೆ, ನಮ್ದೇನಾಗಿದೆ ನಮ್ದೇನಾಗಿದೆ ಅಂತ. ಕುಂಭರಾಶಿಯವ್ರದ್ದು ಓಕೆ, ನಿಮ್ಮದು ಚೆನ್ನಾಗೇ ಇದೆ. ಲಗ್ನದಲ್ಲಿ ರಾಹು ಇರೋದ್ರಿಂದ ಸ್ವಲ್ಪ ನಿಮ್ಗೆ ಏನಪ್ಪ ಅಂದರೆ ತೊಂದರೆ ಕಷ್ಟ ಆದ್ರೂ ಗುರು ನಿಮ್ಮ ಮನೆಯೇ ನೋಡ್ತಾ ಇರೋದ್ರಿಂದ ನಿಮ್ಗೇನಂತ ಹೇಳ್ಕೊಡೋ ಥರ ಕಷ್ಟ ಆಗಲ್ಲ. ಎರಡನೇ ಮನೆಯಲ್ಲಿ ಶನಿ ಇದ್ದಾನೆ, ರಾಶ್ಯಾಧಿಪತಿ ಎರಡನೇ ಮನೆಯಲ್ಲಿರೋದ್ರಿಂದ ಹಣಕಾಸಿಗೆ ಯಾವುದೇ ರೀತಿಯಾದ ತೊಂದರೆ ಆಗೋದಿಲ್ಲ ನಿಮಗೆ ಕುಂಭರಾಶಿಯವರಿಗೆ. ಕುಂಭರಾಶಿಯ ಕುಂಭರಾಶಿಯವರಿಗೆ ಒಂದೇನಂದರೆ ಗಂಡ ಹೆಂಡತಿಯ ಜೊತೆ ಸ್ವಲ್ಪ ಮಧ್ಯ ಕಿರಿಕಿರಿ, ಜಗಳ ಈ ಥರ ಇರುತ್ತೆ. ಒಂದೇನಾದರೂ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಇರ್ತೀರ, ಮಾಡ್ಬೋದು ನೀವು ಕುಂಭರಾಶಿಯವರು. ಹಣಕಾಸಿನಲ್ಲೂ ನಿಮಗೆ ಚೆನ್ನಾಗಿ ಹಾಕಿ ಬರ್ತಾ ಇರುತ್ತೆ ಕುಂಭರಾಶಿಯವರಿಗೆ. ಒಂದು ನೀವು ಅಷ್ಟೇ ಏನಾದರೂ ಒಂದು ಹೊಸ ಮನೆ ತೊಗೊಳೋದು, ಒಂದು ಹೊಸ ಇದಕ್ಕೆ ಹೋಗೋದು, ಜಾಗದಕ್ಕೆ ಹೋಗೋದು, ಅದೆಲ್ಲ ನಿಮ್ಗೆ ಆಗ್ತಾ ಇರುತ್ತೆ. ಮತ್ತು ಮಕ್ಕಳ ವಿದ್ಯಾಭ್ಯಾಸನೂ ನಿಮಗೆ ಚೆನ್ನಾಗಿರುತ್ತೆ ಕುಂಭರಾಶಿಯವರಿಗೆ. ಕುಂಭರಾಶಿಯವರು ಏನಪ್ಪ ಪರಿಹಾರ ಮಾಡಬೇಕು ಅಂತಂದರೆ, ಒಂದು ಸ್ವಲ್ಪ ಮನೆಯಲ್ಲಿ ಎಣ್ಣೆ ಹಚ್ಕೊಂಡು, ಅಂದರೆ ಮೈ ಕೈಗೆಲ್ಲ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ತಾ ಬನ್ನಿ, ನಿಮಗೆ ಇದೇ ಪರಿಹಾರ. ಇದಿಷ್ಟು ಕುಂಭರಾಶಿಯವರ ನವೆಂಬರ್ ತಿಂಗಳ ಫಲ. ರಾಶಿ ಮೀನರಾಶಿಯವರ ನವೆಂಬರ್ ತಿಂಗಳ ಫಲಾನುಫಲ ಹೇಗಪ್ಪ ಇದೆ ಅಂತಂದರೆ, ಅದು ಲಾಸ್ಟ್ನೇ ರಾಶಿ ಬರೋದ್ರಿಂದ ಎಲ್ಲರೂ ಲಾಸ್ಟ್ನೇ ರಾಶಿ ಆಗಿರೋದ್ರಿಂದ ನೀವು ಸರಿಯಾಗಿ ಹೇಳಲ್ಲ ಅಂತ ಹೇಳ್ತಾರೆ. ಇಲ್ಲ, ಮೀನರಾಶಿಯವ್ರದ್ದು ಏನಿದೆ ಅಂದರೆ ರಾಶಿದು ಚೆನ್ನಾಗಿದೆ ನಿಮಗೆ. ನಿಮಗೆ ಹನ್ನೆರಡನೇ ಮನೆಯಲ್ಲಿ ರಾಹು ಇರೋದ್ರಿಂದ ಸ್ವಲ್ಪ ಏನಂದರೆ ಆಲಸ್ಯ, ಆರೋಗ್ಯದಲ್ಲಿ ಏರ್ಪೇರು, ಏನಾದರೂ ಅಂದ್ಕೊಂಡಿದ್ದು ಕೈ ಹಾಕಿದ್ದು ಸ್ವಲ್ಪ ಇದಾಗುತ್ತೆ ನಿಮ್ಮದು ಮೀನರಾಶಿಯವ್ರದ್ದು. ಎರಡನೇ ಮನೆಯವನು ಒಂಬತ್ತನೇ ಮನೆಯಲ್ಲಿ ಇರೋದ್ರಿಂದ ಏನಾದರೂ ತಂದೆ ಕಡೆಯಿಂದ ಲಾಭ ಆಗೋಂಥದ್ದು, ಪ್ರಾಪರ್ಟಿ ಇಲ್ಲ ತಾಯಿ ಕಡೆಯಿಂದ ನಿಮ್ಗೆ ಏನಾದರೂ ಬರೋ ಅಂಥದ್ದು, ಏನಾದರೂ ಒಂದು ಪೆಂಡಿಂಗಲ್ಲಿ ಇರೋದು ನಿಮಗೆ ಮಕ ಮೀನರಾಶಿಯವರಿಗೆ ಬರುತ್ತೆ. ಈ ತಿಂಗಳಲ್ಲಿ ನಿಮಗೆ ಏನು ಬರಬೇಕು ಅಂತಿರುತ್ತೋ ಅದು ಬರ್ತಾ ಇರುತ್ತೆ. ಹಾಗೆ ಮೂರನೇ ಮನೆಯವನು ಶುಕ್ರ ಬಂದು ನಿಮಗೆ ಎಂಟನೇ ಮನೆಯಲ್ಲಿರುತ್ತೆ. ಅದರಿಂದ ಸ್ವಲ್ಪ ನಿಮ್ಗೇನಂದರೆ ಅಣ್ಣ ತಂಗಿ, ಅಕ್ಕ ತಂಗಿ ಜೊತೆ ಸ್ವಲ್ಪ ಕಿರಿಕಿರಿ ಇರುತ್ತೆ. ಮತ್ತು ಏನಾದರೂ ಹಣ ಬರ್ತಾ ಇದೆ ಅಂತ ಅನ್ಕೊತೀರ, ಅದು ಸ್ವಲ್ಪ ಇನ್ ಹಿಂದೆ ಸ್ವಲ್ಪ ಲೇಟ್ ಆಗೋ ಸಾಧ್ಯತೆ ಇದೆ. ಮತ್ತು ಯಾರಿಗೆಲ್ಲ ಮಕ್ಕಳಾಗಿರಲ್ಲ ಈ ಮೀನರಾಶಿಯವ್ರಿಗೆ ಎಷ್ಟು ವರ್ಷದಿಂದ I V F ಮಾಡಿಸ್ಕೊಳ್ಳೋದು, ಏನೋ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತೀರ. ಈ ಮೀನರಾಶಿಯವರಿಗೆ ಈ ಮಾಸದಲ್ಲಿ ನಿಮಗೆ ಒಂದು I V F success ಆಗೋದು, ಒಂದೇನಾದರೂ ಒಂದು ಇದು ತೊಗೋಬೇಕು ಅಂತ ಇರ್ತೀರ ಟ್ರೀಟ್ಮೆಂಟು, ಅದು ಕೂಡ ತುಂಬ ನಿಮಗೆ ಚೆನ್ನಾಗಾಗಿ ಬರುತ್ತೆ. ಮೀನರಾಶಿಯವರು ಏನಪ್ಪ ಮಾಡ್ಕೊಬೇಕು ಅಂತಂದರೆ ಪರಿಹಾರ, ನೀವು ಒಂದು ತುಪ್ಪದ ದೀಪನ ಬಂದು ನೀವು ರಾಹುಕಾಲದಲ್ಲಿ ಹಚ್ತಾ, ಹೆಣ್ಣು ದೇವರಿಗೆ ಹಚ್ತಾ ಬನ್ನಿ. ನಿಮಗೆ ಅದು ನಿಮಗೆ ರಾಹುದು ಏನು ಹನ್ನೆರಡನೇ ಮನೆಯಲ್ಲಿ ರಾಹು ಇದನೋ ಅದ್ರ ಸ್ವಲ್ಪ ಪ್ರಭಾವ ಕಮ್ಮಿ ಆಗ್ತಾ ಬರುತ್ತೆ. ರಾಹುಕಾಲದಲ್ಲಿ ಮನೆಯಲ್ಲೂ ತುಪ್ಪ ದೀಪ ಹಚ್ಚಿ ದೇವಸ್ಥಾನಕ್ಕೂ ಹೋಗಿ ತುಪ್ಪದ ದೀಪ ಹಚ್ತಾ ಬನ್ನಿ, ಎಲ್ಲ ಸರಿ ಹೋಗ್ತಾ ಬರುತ್ತೆ. ಇದು ನವೆಂಬರ್ ತಿಂಗಳ ಮೀನರಾಶಿಯವರ ಫಲಾನುಫಲ. ಇನ್ನು ಮುಂದಿನ ಹೊಸ ಹೊಸ ವಿಷಯಗಳೊಂದಿಗೆ ಭೇಟಿಯಾಗೋಣ. ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.